ಸರ್ವರಿಗೂ ಯುಗಾದಿಯ ಶುಭಾಶಯಗಳು. ಯುಗಾದಿ ಅಂದ್ರೆ ಹೊಸ ಆದಿ, ಹೊಸ ಯುಗ ಆರಂಭ. ಪುರಾಣದ ಪ್ರಕಾರ ಈ ದಿನವೇ ಬ್ರಹ್ಮನು ಪ್ರಪಂಚವನ್ನ ಸೃಷ್ಟಿಸಿದ ದಿನ. ವಸಂತ ಋತು ಕೂಡ ಪ್ರಾರಂಭವಾಗುವಂತಹ ದಿನ. ಪಾರಿವಾಳದಷ್ಟು ಶಾಂತಿ, ಹೂವಿನಂತಹ ಪವಿತ್ರತೆ ಮತ್ತು ಹೊಸ ಬೆಳಕು ತುಂಬಿದ ಈ ಹಬ್ಬ ಎಲ್ಲರ ಮನಸ್ಸಿಗೆ ನವ ಚೈತನ್ಯವನ್ನ ತುಂಬುತ್ತದೆ. ಯುಗಾದಿಯ ಸಂಭ್ರಮ ಹೇಗಿರ್ತದೆ ಅಂದ್ರೆ, ಹೊಸ ಹೊದಿಕೆ, ಬಾಗಿಲಿಗೆ ತೋರಣ, ಮನೆಗೆ ಹೂವಿನ ಅಲಂಕಾರ, ದೀಪಗಳ ಬೆಳಕು, ಎಲ್ಲೆಲ್ಲೂ ಹಬ್ಬದ ಆನಂದ. ಬೆಳ್ಳಂಬೆಳಗ್ಗೆ ಎದ್ದು ತಲೆಗೆ ಎಣ್ಣೆ ಸ್ನಾನ ಮಾಡುವುದು, ಮನೆಯ ಸುತ್ತ ಅಲ್ಲದೆ ಬೇವು ಬೆಲ್ಲ ಸೇವನೆ, ಇದು ಜೀವನದ ಸಿಹಿ ಕಹಿಯನ್ನ ಸಮವಾಗಿ ಸ್ವೀಕರಿಸುವ ತತ್ವವನ್ನ ಕಲಿಸ್ತದೆ. ಜೀವನದಲ್ಲಿ ಸಿಹಿಯೂ ಇರಬೇಕು, ಕಹಿಯೂ ಇರಬೇಕು. ಯುಗಾದಿಯ ಈ ಮಿಶ್ರಣ ಜೀವನದ ಎಲ್ಲಾ ರೀತಿಯ ಅನುಭವಗಳನ್ನ ಸಮರ್ಪಕವಾಗಿ ಇನ್ನೂ ಹೆಚ್ಚಿಸೋದು ಪಂಚಾಂಗ ಶ್ರವಣ. ಆ ದಿನ ಭವಿಷ್ಯದ ಊಹೆಯನ್ನ ತಿಳಿದುಕೊಳ್ಳುವ ಸಂಪ್ರದಾಯ ನಮ್ಮ ಮನಸ್ಸಿಗೆ ಆತ್ಮವಿಶ್ವಾಸವನ್ನ ತುಂಬುತ್ತದೆ. ದೇವರ ಪೂಜೆ, ಕುಟುಂಬದವರ ಜೊತೆ ಭಾವಪೂರ್ಣ ಕ್ಷಣಗಳು, ಇದು ಹಬ್ಬದ ಸೊಗಸನ್ನ ಮತ್ತಷ್ಟು ಹೆಚ್ಚಿಸುತ್ತದೆ. ಯುಗಾದಿ ಅಂದ್ರೆ ಹೊಸ ಕನಸುಗಳ ಮೆಟ್ಟಿಲು, ಹೊಸ ಹಾದಿಯ ಶುಭಾರಂಭ, ಬೇವು ಬೆಲ್ಲದ ಜುಗಲ್ಬಂದಿ. ಸರ್ವರಿಗೂ ಯುಗಾದಿಯ ಶುಭಾಶಯಗಳು. ಹೊಸ ಹಾದಿಯಲ್ಲಿ ಯಶಸ್ಸು ನಿಮ್ಮೊಂದಿಗೆ ಸದಾ ಇರಲಿ. ನಮ್ಮ ಮನಸ್ಸಿಗೂ ಸಮಾಜಕ್ಕೂ ಹೊಸ ಬೆಳಕಿನ ಹನಿ ಹರಿದು ಬರಲಿ. ಯುಗಾದಿಯ ಹಾರ್ದಿಕ ಶುಭಾಶಯಗಳು.